ಸ್ಯಾಂಡಲ್ವುಡ್ನ ಹಿರಿಯ ನಟ ಉಮೇಶ್ ವಿಧಿವಶರಾಗಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ರು ನಟ ಉಮೇಶ್ ಇದೀಗ ನಿಧನ ಹೊಂದಿದ್ದಾರೆ. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಗೆ ನಟ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಹಲವು ದಿನಗಳಿಂದಲೂ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಉಮೇಶ್ ಕೊನೆಯುಸಿರೆಳೆದಿದ್ದಾರೆ. ಭೂಮಿಗೆ ಬಂದ ಭಗವಂತ, ಹಾಲು ಜೇನು, ಹಗಲು ವೇಷ ಸೇರಿದಂತೆ 350ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಇವರು ಅಭಿನಯವನ್ನ ಮಾಡಿದ್ದಾರೆ. ಹಿರಿಯ ನಟನ ಅಗಲಿಕೆಗೆ ಗಣ್ಯಾತಿ ಗಣ್ಯರು ಕಂಬನಿಯನ್ನ ಬರೆದಿದ್ದಾರೆ. ಹಿರಿಯ ನಟ, ಹಾಸ್ಯ ಅಂತ ಬಂದಾಗ ಮೊದಲು ನೆನಪಾಗುವಂತಹ ನಟ ಅಂತ ಹೇಳಿದ್ರೆ ಉಮೇಶ್. ಇವರು ಸದ್ಯ ನಿಧನ ಹೊಂದಿದ್ದಾರೆ. ಹಲವರು ಚಿತ್ರರಂಗಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಅಂಥವರಲ್ಲಿ ತಮ್ಮ ಬದುಕನ್ನೇ ಕಲಾ ಸೇವೆಗೆ ಅಂತ ಹೇಳಿ ಮುಡಿಪಾಗಿಟ್ಟವರು. ಆ ಪೈಕಿ ಕನ್ನಡ ಚಿತ್ರರಂಗದ ಹಿರಿಯ ನಟ MS Umesh ಅವರು. ಕನ್ನಡ ರಂಗಭೂಮಿ ಹಾಗೂ ಚಲನಚಿತ್ರ ರಂಗದ ಹಿರಿಯ ಕಲಾವಿದರಾದಂತಹ MS Umesh ಕಿರುತೆರೆಯಲ್ಲೂ ಕೂಡ ಜನಪ್ರಿಯರಾಗಿದ್ದರು. ಎಳೆಯ ವಯಸ್ಸಿನಲ್ಲಿಯೇ ಕಂಪನಿ ನಾಟಕಗಳಲ್ಲಿ ಬಾಲ ಕಲಾವಿದರಾಗಿ ಅಭಿನಯಿಸ್ತಾ ಇದ್ದ ಉಮೇಶ್ ಚಲನಚಿತ್ರರಂಗಕ್ಕೆ ಅಡಿಯಿಟ್ಟಿದ್ದು ಮಕ್ಕಳ ರಾಜ್ಯ ಚಿತ್ರದ ಮೂಲಕವಾಗಿ. ಆ ಕಾಲದಲ್ಲಿಯೇ ಪರಭಾಷೆಗಳಿಂದ ಅವಕಾಶವನ್ನ ಅರಸಿ ಬಂದರೂ ಕೂಡ ಹೋಗದೆ ಕನ್ನಡ ಚಿತ್ರರಂಗದಲ್ಲಿಯೇ ಮುಂದುವರೆದ MS Umesh ಇಲ್ಲಿಯವರೆಗೆ ಹತ್ತು ಹಲವಾರು ವೈವಿಧ್ಯಮಯ ಪಾತ್ರಗಳನ್ನ ಮಾಡಿದ್ದಾರೆ. ಕೆಲವು ಪಾತ್ರಗಳನ್ನ ಜೀವಿಸಿದ್ದಾರೆ. ತಮಗೆ ನೀಡಿರ್ತಕ್ಕಂತಹ ಪಾತ್ರಗಳನ್ನ ಸ್ವತಃ ಜೀವಿಸಿದ್ದಾರೆ. ಪ್ರೇಕ್ಷಕರನ್ನ ನಕ್ಕು ನಗಿಸಿದ್ದಾರೆ. ಕಥಾ ಸಂಗಮದ ಮುನಿತಾಯಿಯಲ್ಲಿನ ತಿಮ್ಮರಾಯಿ ಪಾತ್ರ ಇವರ ಅಭಿನಯ ಸಾಮರ್ಥ್ಯಕ್ಕೆ ಹಿಡಿಯಬಹುದಾದಂತಹ ಅತ್ಯುತ್ತಮ ಕೈಗನ್ನಡಿಯಾಗದೆ. ಈ ಪಾತ್ರಕ್ಕೆ ರಾಜ್ಯ ಸರ್ಕಾರದ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿಯನ್ನ ಕೂಡ ಪಡೆದವರು MS Umesh ಅವರು. ಇನ್ನು ಗೋಲ್ಮಾಲ್ ರಾಧಾಕೃಷ್ಣ ಚಿತ್ರದಲ್ಲಿನ ಇವರ ಡೈಲಾಗ್ ಎಂದಿಗೂ ಕೂಡ ಪ್ರೇಕ್ಷಕರ ಮನಸ್ಸಿನಲ್ಲಿದೆ. ಉಮೇಶ್ ಅವರನ್ನ ನೋಡಿದ್ರೆ ಆ ಒಂದು ಸಿನಿಮಾದ ಡೈಲಾಗೆ ನೆನಪಾಗ್ತಾ ಇತ್ತು. ಇನ್ನು ವರನಟ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಶ್ರುತಿ ಸೇರಿದಾಗ ಚಿತ್ರದಲ್ಲಿನ ಇದು ಬೊಂಬೆಯಾಟವಯ್ಯ ಹಾಡಿನಲ್ಲಿ ಅಮೋಘ ಅಭಿನಯವಂತೂ ಪ್ರೇಕ್ಷಕರನ್ನ ರಂಜಿಸಿತ್ತು. ಹಾಲು ಜೇನು, ಶ್ರಾವಣ ಬಂತು, ಗುರು ಶಿಷ್ಯರು, ಮಲೆಯ ಮಾರುತ, ನೀನು ಸಕ್ಕರೆ ಹಾಲು ನೀನು ನಕ್ಕರೆ ಹಾಲು ಸಕ್ಕರೆ, ಚೈತ್ರದ ಪ್ರೇಮಾಂಜಲಿ ಚಿತ್ರಗಳು ಉಮೇಶ್ ಅಭಿನಯದ ಕೆಲವು ಚಿತ್ರಗಳು. ಕನ್ನಡ ಚಿತ್ರರಂಗದ ಬಹುಮುಖ್ಯ ಭಾಗವಾದಂತಹ MS Umesh ಇನ್ನಿಲ್ಲ ಅನ್ನುವಂತಹ ಸುದ್ದಿ ಇಡೀ ಕನ್ನಡ ಚಿತ್ರರಂಗಕ್ಕೇನೆ ಒಂದು ಬೇಸರವಾಗದೆ. ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ರು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ.
ಇನ್ನು ಇವರಿಗೆ ಈ ಹಿಂದೆನೇ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಎದುರಾಗಿತ್ತು. ತಮ್ಮ ಮನೆಯಲ್ಲಿ ಸ್ನಾನಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಕಾಲು ಜಾರಿ ಬಿದ್ದು ಎಡಭಾಗದಲ್ಲಿ ಪೆಟ್ಟು ಬಿದ್ದಿರತ್ತೆ. MS Umesh ಅವರನ್ನ ಅನಂತರದಲ್ಲಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಚಿಕಿತ್ಸೆಯನ್ನ ಕೂಡ ನೀಡ್ತಾ ಇದ್ರು. ಪೆಟ್ಟು ಬಿದ್ದಿರುವಂತಹ ಜಾಗದ ಸ್ಕ್ಯಾನಿಂಗ್ ಅನ್ನ ಮಾಡಿಸಲಾಗಿತ್ತು. ಇನ್ನು ಆ ಒಂದು ತೀವ್ರ ನೋವಿನಿಂದಾಗಿ ಸದ್ಯ ಚಿಕಿತ್ಸೆ ಫಲಕಾರಿ ಆಗದೆ ಉಮೇಶ್ ಕೊನೆ ಉಸಿರೆಳೆದಿದ್ದಾರೆ. ಹಾಗಾಗಿ ಅಭಿಮಾನಿಗಳಿಗೂ ಕೂಡ ಇದು ಒಂದು ರೀತಿ ಶಾಕಿಂಗ್ ನ್ಯೂಸ್. ಸಾಕಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿ ಸಾಕಷ್ಟು ಜನರನ್ನ ನಕ್ಕು ನಗಿಸಿದ್ದಾರೆ. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಗೆ ದಾಖಲಾಗಿದ್ರು. ಹಾಸ್ಯ ಅಂತ ಹೇಳಿದ್ರೆ ಮೊದಲು ನೆನಪಾಗುವಂತಹ ನಟ ಸ್ಯಾಂಡಲ್ವುಡ್ನ ಹಿರಿಯ ನಟರು ಉಮೇಶ್. ಸಾಕಷ್ಟು ಸಿನಿಮಾಗಳಲ್ಲಿ ಹಾಸ್ಯ ಪಾತ್ರದ ಮೂಲಕ ಅಭಿನಯಿಸಿ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಅಪಾರ ಅಭಿಮಾನಿ ಬಳಗವನ್ನ ಹೊಂದಿರುವಂತಹ ನಟ ಉಮೇಶ್ ನಿಧನ ಹೊಂದಿದ್ದಾರೆ. 1978ರಲ್ಲಿ ನಾಗರಹೊಳೆ, ಗುರು ಶಿಷ್ಯರು, ಹಾಗೆ 1981ರಲ್ಲಿ ಅನುಪಮ, 1983ರಲ್ಲಿ ಕಾಮನಬಿಲ್ಲು, 1984ರಲ್ಲಿ ಅಪೂರ್ವ ಸಂಗಮ, 1987ರಲ್ಲಿ ಶ್ರುತಿ ಸೇರಿದಾಗ, 1984ರಲ್ಲಿ ಶ್ರಾವಣ ಬಂತು, ಹಾಗೆ 1986ರಲ್ಲಿ ಮಲೆಯ ಮಾರುತ ಅವರ ನೆನಪಿನಲ್ಲಿ ಉಳಿಯುವಂತಹ ಕೆಲವು ಉತ್ತಮ ಚಿತ್ರಗಳಿವು. ಹಿರಿಯ ನಟರಾಗಿರುವಂತಹ ದೊಡ್ಡಣ್ಣ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್, ಧ್ವನಿ ಕೇಳಿಸ್ತಿದ್ಯಾ?
ತುಂಬಾ ಚೆನ್ನಾಗಿ ಕೇಳಿಸ್ತಾ ಇದೆಯಮ್ಮ.
ಸರ್, ಇನ್ನು ಹಾಸ್ಯ ಅಂತ ಹೇಳಿದ್ರೆ ಮೊದಲು ನೆನಪಾಗುವಂತಹ ನಟ ಸರ್, ಹಿರಿಯ ನಟ ಉಮೇಶ್ ಅವರು. ಹಾಗಾಗಿ ಅವರ ನಿಧನ ನಿಜಕ್ಕೂ ಕೂಡ ಸಾಕಷ್ಟು ಬೇಸರ ತಂದಿದೆ. ನಿಮ್ಮ ಅವರ ಒಡನಾಟ ಹೇಗಿತ್ತು ಸರ್?
ಹೌದು, ನಮ್ಮವರ ಒಡನಾಟ ಅಣ್ಣ ತಮ್ಮಂದ್ರ ತರ ಇತ್ತು. ಕಲಾವಿದರು ಅಂತಂದ್ರೆ ಎಲ್ಲ ಒಂದೇ ಕುಟುಂಬ ಅನ್ನೋದನ್ನ ಚೆನ್ನಾಗಿ ಮನವರಿಕೆ ಮಾಡ್ಕೋಬೇಕು ಪ್ರತಿಯೊಬ್ಬರೂ ಸಹಿತ. ನಿಮ್ಮ ಅವರ ಒಡನಾಟ ಹೆಂಗಿತ್ತು ಅಂತಂತಂದ್ರೆ, ಒಂದು ತಾಯಿ ಮಕ್ಕಳು ಯಾವ ರೀತಿ ಇರ್ತಾರೋ ಆ ರೀತಿ ಇರ್ತಾ ಇದ್ವಿ. ಸೇರಿದಾಗ ನಗು, ಇದ್ದಾಗ ಹೊಟ್ಟೆ ತುಂಬ ಊಟ, ಇಲ್ಲದಾಗ ಖುಷಿ ಖುಷಿಯಾಗಿ ಮಾತು. ಇದು ಕಲಾವಿದರ ಜೀವನ.
ಹೌದು ಸರ್,
ಹಂಗಾಗಿ ನಾನು ಪ್ರಪ್ರಥಮವಾಗಿ ಉಮೇಶ್ ಅಣ್ಣನ ಸಿನಿಮಾದಲ್ಲಿ ನೋಡಿದ್ದು ಮಕ್ಕಳ ರಾಜ್ಯ ಅಂತ ಒಂದು ಸಿನಿಮಾ.
ಹೌದು.
ಅವಾಗಿನ್ನೂ ನಂದು ಮಿಡ್ಲಿ ಸ್ಕೂಲು ಜೀವನ, ಅರಸೀಕೆರೆಯಲ್ಲಿ ಮಿಡ್ಲಿ ಸ್ಕೂಲ್ ಜೀವನ, ಓಲ್ಡ್ ಮಿಡ್ಲಿ ಸ್ಕೂಲಲ್ಲಿ ಓದ್ತಾ ಇದ್ದೆ. ಆಗ ಮಕ್ಕಳ ರಾಜ್ಯದಲ್ಲಿ ಒಂದು ಪಾತ್ರ ಮಾಡಿದ್ರು ಉಮೇಶ್ ಅಣ್ಣ. ಅವತ್ತಿಂದ ಇವತ್ತಿನವರೆಗೂ ನನಗೆ ಅವರ ಅಣ್ಣನ ಸಮಾನನೇ. ಯಾವಾಗ ಸಿಕ್ಕಿದ್ರು ತುಂಬಾ ಆತ್ಮೀಯವಾಗಿ ಮಾತಾಡ್ತಿರ್ತಿದ್ವಿ.
ಓಕೆ ಸರ್, ಇನ್ನು ಕೊನೆಯದಾಗ ಅವ್ರನ್ನ ಯಾವಾಗ ಭೇಟಿ ಆಗಿದ್ರಿ ಸರ್ ನೀವು?
ಕೊನೆಯದಾಗಿ ಭೇಟಿಯಾಗಿದ್ದು ಅಂತಂದ್ರೆ ನಮ್ಮ ಕಲಾವಿದರ ಸಂಘದಲ್ಲಿ ಒಂದು ಕಾರ್ಯಕ್ರಮ ಇದ್ದಾಗ ಬಂದಿದ್ದು. ಸುಮಾರು ಒಂದು 4-5 ತಿಂಗಳ ಮೇಲಾಯ್ತು ಅವಾಗ ಮಾತಾಡಿದ್ದಷ್ಟೇ.
ಓಕೆ ಓಕೆ
ಹಂಗಾಗಿ ವಯಸ್ಸಾದ್ಮೇಲೆ ಗೊತ್ತಲ್ಲಮ್ಮ, ಒಂದೊಂದೇ ಕಾಯಿಲೆಗಳು ಆವರಿಸ್ಕೊಳ್ತಾ ಹೋಗ್ತವೆ.
ಹೌದು.
ಅಂತಂದ್ರೆ ಭೂಮಿ ಜೊತೆ ಇರೋ ನಂಟನ್ನ ಕಮ್ಮಿ ಮಾಡ್ತಾ ಹೋಗುತ್ತೆ. ಹಂಗಾಗಿ ಅವಾಗ ಮೀಟ್ ಮಾಡಿದ್ದವ್ರನ್ನ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಯಾಕೆ ಅಂತಂತಂದ್ರೆ ರಂಗಭೂಮಿಯಿಂದ ಬಂದಂತಹ ಸರ್ವಶ್ರೇಷ್ಠ ನಟ ಅಷ್ಟೇ ಅಲ್ಲ, ಅಣ್ಣ ಅವ್ರಿಗಾಗಿರ್ಬೋದು, ವರದಪ್ಪ ಅವ್ರಿಗಾಗಿರ್ಬೋದು, ತುಂಬಾ ಇಷ್ಟ, ತುಂಬಾ ಇಷ್ಟ ಉಮೇಶ್ ಅಣ್ಣ ಅಂತಂತಂದ್ರೆ. ಯಾಕೆಂದ್ರೆ ರಂಗಭೂಮಿಯ ನಂಟೆ ಅಂತದ್ದು, ಗುಬ್ಬಿ ಕಂಪನಿಯಿಂದ ಬಂದವರು ಇವರೆಲ್ಲ.
ಓಕೆ ಸರ್, ಇನ್ನು ಅವರ ಅನಾರೋಗ್ಯದ ಬಗ್ಗೆ ನಿಮಗೆ ಮೊದಲೇ ಗೊತ್ತಿತ್ತಾ ಸರ್ ಹೇಗೆ ಅಂತ ಹೇಳಿ?
ಖಂಡಿತವಾಗ್ಲೂ ಗೊತ್ತಿಲ್ಲ ಕಣಮ್ಮ, ನಾನೇನು ತ್ರಿಕಾಲಜ್ಞಾನಿನ ತಾಯಿ, ಮುಂಚೆನೆ ಗೊತ್ತಾಗಕ್ಕೆ.
ಅಲ್ಲ ಸರ್, ಅವರಿಗೆ
ಆಮೇಲೆ ಗೊತ್ತಾಯ್ತು ಎಲ್ಲದನ್ನು, ಪ್ರತಿಯೊಂದನ್ನು ಒಂದು ವಿಜ್ಞಾನ ಅಂತಂದ ಮೇಲೆ ಹಂತ ಹಂತವಾಗಿ ಪ್ರಾಯೋಗಿಕ ಮಾಡ್ತಾ ಹೋಗಿ ಎಲ್ಲ ಪರೀಕ್ಷೆ ಮಾಡಿದಾಗ ಅವರಿಗೆ ಕ್ಯಾನ್ಸರ್ ಅಟ್ಯಾಕ್ ಆಗಿದೆ ಅಂತ ಗೊತ್ತಾಗಿ ಕಿದ್ವಾಯಿ ಆಸ್ಪತ್ರೆಗೆ ಸೇರಿಸಿದ್ರು ಅನ್ನೋದು ಬಲ್ಲ ಮೂಲಗಳಿಂದ ವಿಷಯ ಗೊತ್ತಾಗಿತ್ತು ನಮಗೂ ಸಹಿತ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವ್ರು ಆದಷ್ಟು ಬೇಗ ಚೇತರಿಸ್ಕೊಳ್ಳಿ ಅನ್ನೋದೇ ನಮ್ಮ ಕಳಕಳಿ ಮನವಿ ಇತ್ತು.
ಹ್ಞೂ
ಹಂಗಾಗಿ
ಓಕೆ ಸರ್, ಈ ಸಂದರ್ಭದಲ್ಲಿ ಅವ್ರನ್ನ ಯಾವ ರೀತಿ ನೆನ್ಪು ಮಾಡ್ಕೊಳ್ತೀರಾ, ಹೇಗೆ ಸ್ಮರಿಸ್ತೀರಾ ಸರ್?
ಯಾವ ರೀತಿ ನೆನಪು ಮಾಡ್ಕೊಳ್ತೀರಾ ಅಂತಂತಂದ್ರೆ ಗೊತ್ತಾಯ್ತರ, ಒಂದೊಂದು ಕೊಂಡಿ ಇವೆಲ್ಲ ಜೀವನ ಅಂತಂದ್ಮೇಲೆ ಒಂದೊಂದು ಕೊಂಡಿಗಳು, ವಿಶೇಷವಾದ ಕೊಂಡಿಗಳು ಇವೆಲ್ಲ ಒಂದೊಂದೇ ಕಳಚ್ಕೊಂಡು ಹೋಗ್ತಾ ಇದಾವಲ್ಲ ಅನ್ನೋದೊಂದು ತುಂಬಾ ವ್ಯಥೆ, ತುಂಬಾ ವ್ಯಥೆ ಗೊತ್ತಾಯ್ತಾ.
ಹ್ಞೂ
ಜೀವನ ಬೇರೆ, ಭಾವನೆಗಳು ಬೇರೆ, ಗೊತ್ತಾಯ್ತಾ. ನಮಗೆ ಆತ್ಮೀಯರು ಅನ್ನೋರೊಬ್ರು ದೂರ ಆದ್ರೆ ಎಷ್ಟು ಸಂಕಟವಾಗುತ್ತಲ್ಲ, ನನಗೂ ಅಷ್ಟೇ ಸಂಕಟವಾಗಿದೆ ತಾಯಿ.
ಹ್ಞೂ ಹ್ಞೂ
ನಮಸ್ಕಾರ.
ಓಕೆ, ಧನ್ಯವಾದಗಳು ಸರ್ Zee Kannada News ಜೊತೆಗೆ ಮಾತನಾಡಿದ್ದಕ್ಕೆ. ಎಳೆಯ ವಯಸ್ಸಿನಲ್ಲಿಯೇ ಹಿರಿಯ ನಟ, ಕಂಪನಿ ನಾಟಕಗಳಲ್ಲಿ ಬಾಲ ಕಲಾವಿದರಾಗಿ ಅಭಿನಯವನ್ನು ಮಾಡ್ತಾರೆ. ಮೊದಲು ನಾಟಕ ರಂಗಭೂಮಿಗೆ ಎಂಟ್ರಿಯನ್ನು ಕೊಡ್ತಾರೆ. ಅದಾದ ನಂತರದಲ್ಲಿ ಇವರು ಚಲನಚಿತ್ರರಂಗಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಮಕ್ಕಳ ರಾಜ್ಯ ಚಿತ್ರದ ಮೂಲಕ ಎಂಟ್ರಿ ಕೊಡ್ತಾರೆ. ಆ ಕಾಲದಲ್ಲಿಯೇ ಬೇರೆ ಭಾಷೆಗಳಿಂದ ಇವರಿಗೆ ಅವಕಾಶಗಳು ಬಂದರೂ ಕೂಡ ಎಲ್ಲಿಯೂ ಹೋಗದೆ ಕನ್ನಡ ಚಿತ್ರರಂಗದಲ್ಲಿಯೇ ಮುಂದುವರೆದಂಥ MS Umesh ಇಲ್ಲಿಯವರೆಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಸಾಕಷ್ಟು ವೈವಿಧ್ಯಮಯ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ, ಜನರನ್ನು ರಂಜಿಸಿದ್ದಾರೆ. ಹಾಗಾಗಿ ಸಾಕಷ್ಟು ಅಭಿಮಾನಿಗಳ ವರ್ಗ ಇವರದ್ದಾಗದೆ. ಜೊತೆಗೆ ರಾಜ್ಯ ಸರ್ಕಾರದ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿಯನ್ನು ಕೂಡ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಕಳೆದ 65 ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿದ್ದರು ಹಿರಿಯ ನಟ. ಮನೆಯಲ್ಲಿ ಜಾರಿ ಬಿದ್ದು ಕಾಲು ಹಾಗೆ ಸೊಂಟಕ್ಕೆ ಬಲವಾದ ಪೆಟ್ಟು ಬಿದ್ದಂತಹ ಪರಿಣಾಮ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ರು. ಅನಂತರದಲ್ಲಿ ಕ್ಯಾನ್ಸರ್ ಇರೋದು ಕೂಡ ಪತ್ತೆಯಾಗತ್ತೆ.
MS Umesh ಅವರನ್ನ ಆಸ್ಪತ್ರೆಗೆ ದಾಖಲಾಗಿಸಿ ಚಿಕಿತ್ಸೆಯನ್ನು ಕೂಡ ನೀಡ್ತಾರೆ. ಸ್ಯಾಂಡಲ್ವುಡ್ನ ಹಿರಿಯ ನಟರು, ಇವರಿಗೆ ಅಪಾರವಾಗಿರ್ತಕ್ಕಂತಹ ಅಭಿಮಾನಿ ಬಳಗ ಇದೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಶ್ರುತಿ ಸೇರಿದಾಗ ಚಿತ್ರದಲ್ಲಿನ ಇದು ಬೊಂಬೆಯಾಟವಯ್ಯ ಹಾಡಿನಲ್ಲಿ ಇವರ ಅಮೋಘ ಅಭಿನಯ ಪ್ರೇಕ್ಷಕರನ್ನ ಬಹಳಷ್ಟು ರಂಜಿಸಿತ್ತು. ಸಾಕಷ್ಟು ಪ್ರೇಕ್ಷಕರಿಗೆ ಮನರಂಜನೆಯನ್ನ ನೀಡ್ತಾ ಇದ್ರು. ಹಾಸ್ಯದ ಮೂಲಕವಾಗಿಯೇ ರಸದೌತಣವನ್ನ ಉಣಬಡಿಸ್ತಾ ಇದ್ರು. ಹಾಲು ಜೇನು, ಶ್ರಾವಣ ಬಂತು, ಗುರು ಶಿಷ್ಯರು, ಮಲೆಯ ಮಾರುತ, ನೀನು ನಕ್ಕರೆ ಹಾಲು ಸಕ್ಕರೆ, ಚೈತ್ರದ ಪ್ರೇಮಾಂಜಲಿ ಚಿತ್ರಗಳು ಉಮೇಶ್ ಅಭಿನಯದ ಕೆಲವು ಚಿತ್ರಗಳು ಇದಾಗದೆ. ಹೀಗೆ ಕನ್ನಡ ಚಿತ್ರರಂಗದ ಬಹುಮುಖ್ಯ ಭಾಗವಾಗಿದ್ದರು MS Umesh ಅವರು. ತಮ್ಮ ಮನೆಯಲ್ಲಿ ಸ್ನಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಸಮಸ್ಯೆ ಎದುರಾಗಿತ್ತು. ಜಾರಿ ಬಿದ್ದಂತಹ ಪರಿಣಾಮ ಅವರ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರತ್ತೆ. ನಂತರದಲ್ಲಿ ಕ್ಯಾನ್ಸರ್ ಇರೋದು ಕೂಡ ಪತ್ತೆಯಾಗತ್ತೆ. ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ರು. ಆದರೆ ಈಗ ವಿಧಿವಶರಾಗುತ್ತಾರೆ. ಲಿವರ್ ಮೇಲೆ ಒಂದು ಗೆಡ್ಡೆ ಇತ್ತು ಅನ್ನುವಂಥ ಒಂದು ರಿಪೋರ್ಟ್ ಕೂಡ ಆ ಸಂದರ್ಭದಲ್ಲಿ ಬರುತ್ತೆ. ಪೂರ್ಣವಾಗಿ ಪರೀಕ್ಷೆ ಮಾಡಿದ ಮೇಲೆ ಅದು ಕ್ಯಾನ್ಸರ್ ಅನ್ನೋದು ಖಚಿತವಾಗತ್ತೆ. ಲಿವರ್ನಿಂದ ಬೇರೆ ಅಂಗಗಳಿಗೆ ಹಬ್ಬತ್ತೆ. ಹಾಗಾಗಿ ಉಮೇಶ್ ಅವರಿಗೆ ಮೊದಲನೇದಾಗಿ ಈ ಒಂದು ಮಾಹಿತಿಯನ್ನು ಕೂಡ ಅವರು ತಿಳಿಸಿರೋದಿಲ್ಲ. ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ನೀಡಬೇಕಿದೆ ಅಷ್ಟೇ ಅಂತ ಹೇಳಿ ಮಾಹಿತಿಯನ್ನು ಉಮೇಶ್ ಅವರಿಗೆ ತಿಳಿಸಿರ್ತಾರೆ. ಇನ್ನೊಂದಿಷ್ಟು ಟೆಸ್ಟ್ ಮಾಡಿಸ್ಬೇಕಿದೆ, ಕ್ಯಾನ್ಸರ್ ಲಕ್ಷಣಗಳಿಲ್ಲ, ಹಸಿವು ಜಾಸ್ತಿ ಆಗ್ತಾ ಇಲ್ಲ, ರುಚಿ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ದಿನದ ಹಿಂದೆ ಹೊಟ್ಟೆ ನೋವು ಇತ್ತು ಅಂತ ಹೇಳಿ ಸ್ವತಃ ಉಮೇಶ್ ಅವರೇ ಹೇಳ್ಕೊಂಡಿದ್ರು. ಹಾಗಾಗಿ ಅವರಿಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇತ್ತು. ರಿಪೋರ್ಟ್ ಬಂದ ಮೇಲೆ ಚಿಕಿತ್ಸೆಯೂ ಕೂಡ ಆರಂಭ ಆಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿ ಆಗದೆ ನಟ ಉಮೇಶ್ ವಿಧಿವಶರಾಗುತ್ತಾರೆ.